ಕ್ಷಮೆ ಆಗಲಿ, ಕ್ಷಮೆ ಆಗಲಿ.
ಬೇಡ ಬೇಡ ಮಾತಾಡ್ಬೇಡ.
ಆಯ್ತು, ಇಲ್ಲಿ ಬನ್ನಿ.
ಹೊರಬಿಡು ಸುಮ್ಮನೆ.
ಅಂದಿದಿರಿ, ನಾನು ಬಿಡಲ್ಲ, ನಾನು ಹೇಳ್ತಾ ಇದ್ದೀನಿ, ನಾನು ಚಪ್ಪಲಿ ಎತ್ಕೊಂಡು. ಅಯ್ಯಮ್ಮ, ಅಯ್ಯೋ ಅಣ್ಣ, ನಾನೇನಂದೆ?
ರೆಸ್ಪೆಕ್ಟಿಂಗ್ ಕೊಡೋದು ನೀನ್ ಕಲಿ ಫಸ್ಟ್.
ಕೆಟ್ಟದಾಗ ಏನೋ ಅಣ್ಣ ಇರಿ, ಕೆಟ್ಟದಾಗ ಏನೋ ಹೇಳಿದ್ನಣ್ಣ?
ಅಲ್ಲ, ರೆಸ್ಪೆಕ್ಟಿಂಗ್ ನೀವು ಕೊಡು.
ಅಣ್ಣ ಬನ್ರಿ, ಇದು ಏನಣ್ಣ ಅಡ್ರೆಸ್ಸು
ನಾವು ಅವ್ರಿಗೆ ಗೊತ್ತು, ನಂಗೇನು ಗೊತ್ತು?
ನೋಡಿ.
ಅವ್ರಿಗೆ ಗೊತ್ತಿಲ್ಲ, ಓದಕ್ಕೆ ಗೊತ್ತಿಲ್ಲ ಬಿಡೋದು.
ಓದು ಗೊತ್ತು.
ಯಾರಿಗೆ ಈ ಒಬ್ರು ಯಾರು?
ಯಾರು ಕೊಟ್ಟಿದ್ದ ಅಡ್ರೆಸ್ ಅದು?
ಏನಣ್ಣ ಇದು?
ಏನಂತ ಮಾಮ?
ನನಗೆ ಗೊತ್ತಿಲ್ಲ. ಹೇಗೋ ಹೇಗೋ ಗೂಬೆ.
ನಾವು ಏನಣ್ಣ ಹಂಗೆ ಬೈತೀರಾ?
ನೋಡಿ ಬರ್ದಿರೋ ಹೇಳ್ತಾವ್ರಪ್ಪ, ನೀನು ಬರ್ದಿರ ಇಲ್ಲಿ ಬರ್ದಿರೋದಾರೆ ನಂಬರ್ ನೋಡಪ್ಪ, ಇದು ಬೇಕಾ ನಮಗೆ?
ಅಲ್ಲ, ನೀವು ಗೂಬೆ ಹೆಂಗೆ ಹೇಳ್ತೀರಾ ನನಗೆ? ನಾವು ಗೂಬೆ ಥರ ಕಾಣ್ತಾ ಇದ್ದೀರಾ
ಆ ಥರ ಹೇಳೋದು.
ಅಲ್ಲ, ಬರ್ಕ ಬಂದ್ಬಿಟ್ಟು ಅಡ್ರೆಸ್ ಕೇಳ್ಬಿಟ್ಟು ನೀವು brand ಮಾಡ್ತಾ ಇದ್ರಾ?
ಅಲ್ಲ, ಒಳ್ಳೆ ಬ್ರ್ಯಾಂಡ್ ಶರ್ಟ್ ಹಾಕಿದ್ರ, US ಇಲ್ಲ USPA ಇದಾಕಿದ್ರಾ?
ಆಹಾ, ಅಲ್ಲ ಬರೀ ಬ್ರ್ಯಾಂಡ್ ಮಾಡ್ತಾ ಇದ್ರಿ ಈ ಮೊಬೈಲ್ ಬ್ರ್ಯಾಂಡ್ ಅಲ್ಲಲ್ಲ, ನಾವಲ್ಲ.
ಬ್ರ್ಯಾಂಡು
ಮತ್ತೆ ನೀನು ಗುರು ಆರಾಮಾಗಿ ಮಾತಾಡ್ದು.
ನೀವು ಶರ್ಟ್ ಹಾಕಿರೋದು ಬ್ರ್ಯಾಂಡು.
ನೀನು ಕೇಳಿದ್ಯಾ ಕರೀಲ್ಲ ಯಾರಿಗಾರೀಗ?
ಆರಾಮಾಗಿ ಏನು ಒಂದು ಚಾಪೆ ಹಾಕ್,
ನೀನು ಕೇಳಿದ್ ನೀನು, ನಾನಲ್ಲ. ಅಡ್ರೆಸ್ ಕೇಳಿದ ಅಡ್ರೆಸ್ ಹೇಳಿದ್ನೆ ಇರು.
ಆರಾಮಾಗೇನು ನಾನು ತುಂಬ ಟೆನ್ಷನಲ್ಲಿದ್ದೀನಿ.
ಯಾರು ನೀನು ನನಗೇನು ಕೇಳ್ತಿ? ಪೇಪರ್ ಬರ್ಕಮ್ಮ
ಆರಾಮಾಗೇನು ನಾನು ತುಂಬ ಟೆನ್ಷನಲ್ಲಿದ್ದೀನಿ ನಾನು.
ಕೇಳ್ಕೊಂಬಂದ್ರೆ ನೀನು
ಅದಕ್ಕೆ ಮಾತು ಕಮ್ಮಿ ಮತ್ತೆ.
ನೋಡಿ, ನೀವು ಹೆಂಗೆ ಹೇಳ್ಬಿಟ್ರಿ ನೀವು ಗೂಬೆ ಅಂತ ನನಗೆ?
ಬರ್ಕೊಂಬಂದಿರ್ ನೀನು. ಏ ಬರ್ಕೊಂಬಂದಿರ್ ನೀನು ಗುರು. ಆ ಮತ್ತೆ ನೀನೇನು ಬರ್ಕೊಂಬಂದಿದ್ಯಾ?
ಮತ್ತೆ ಯಾರು ಯಾರು ಎಲ್ಲರ ಮುಂದೆ ನನಗೆ ರೈಸ್ ಮಾಡಬೇಡಿ.
ಹೋಗಲ್ಲೇ ಸುಮ್ಮನೆ ಬೆಳಿಗ್ಗೆ ಬೆಳಗ್ಗೆ ಟೆನ್ಷನ್ ಕೊಡ್ಬೇಡ. ಹೋಗೋಣ ನೀನು, ಹೋಗಿ ಸುಮ್ಮನೆ ತಲೆ ತಿನ್ಬೇಡ ನೀನು.
ಹಾಂ, ನಾನು ಆರಾಮಾಗಂತೆ, ಆರಾಮಾಗೇನು ನಾನು ಆರಾಮಾಗೇನು ಆರಾಮಾಗೇನು ನಾನು ಒಂದು ಇದಾಕೊಂದು ಚಾಪೆ ನೋಡಿ, ಹೋಗಲೆ ಹೋಗಲೆ ಅನ್ನೋದು ರೆಸ್ಪೆಕ್ಟ್ ಕೊಡಿ.
ಎಲ್ಲಿ ಅಲ್ಲ, ನಾನು ಸುಮ್ಮನೆ ಅಂತ ಬಂದು ತಲೆ ಕೆತ್ತಿಲ್ಲ ನೀನು. ಏನಕ್ಕೆ ಬರ್ಕೊಂಬಂದೆ? ಹೋಗಲ್ಲೇ ಸುಮ್ಮನೆ ಬೇಡ ಗುರು, ನಾನು ಟೆನ್ಷನ್, ನಾನು ಮೊದಲೇ ಟೆನ್ಷನಲ್ಲಿ ಇದ್ದೀನಿ, ಸುಮ್ಮನೆ ಹೋಗಿ ನೀನು.
ನಿಮ್ಮ ಮಗ ಥರ ಇದ್ದೀನಿ ತಾನೇ ನಾನು. ಅಣ್ಣ, ಏನೇ ಟೆನ್ಷನ್ ಇರಲಿ, ಗೂಬೆ ಹೆಂಗೆ ಹೇಳ್ಬಿಟ್ರಿ ನೀವು ನನಗೆ?
ನೀನು ಬರ್ದಿರೋದೇನು ಬರ್ತಿದ್ಯ ಅಲ್ಲಿ?
ಬರ್ದಿದ್ದಾರೆ ಅಂದರೆ ನೀವು ಹೇಳ್ಬಿಡ್ತೀರಾ ಗೂಬೆ?
ಮತ್ತೆ ಎಲ್ಲೇನು ಸುಮ್ಮನೆ ಹೇಳ್ತಾರ?
ನಿಮ್ಮ ಬಾಯಿಂದ ನೋಡಿ ಮತ್ತೆ ಹೋಗಲೆ ಅಂತೀರಾ.
ಹೋಗಲ್ಲೇ ಸುಮ್ಮನೆ ಅಲ್ಲ
ಏನಣ್ಣ ಒಂಚೂರು ರೆಸ್ಪೆಕ್ಟ್ ಕೊಡಿ
ಗುರು, ನಾನು ಇರೋ ಟೆನ್ಷನ್ ಅಲ್ಲಿ ಮತ್ತೆ ಕೋಪ ಬರ್ಸ್ಬೇಡ, ಸುಮ್ಮನೆ ಹೋಗ, ಸುಮ್ಮನೆ ಹೋಗ್ತಾರೋ ಸುಮ್ಮನೆ ಹೋಗ್.
ಅಣ್ಣ. ನೋಡಿ ಕೋಪ, ಅಣ್ಣ ನೋಡಿ ಕೋಪ ಹೆಂಗಣ್ಣ ಬರ್ಸೋಕ್ಕಾಗುತ್ತೆ? ನೀವು ಹೆಂಗೆ ಗೂಬೆ ಅನ್ಬಿಟ್ರಿ ನನ್ನ?
ಇವನ್ ಯಾರು ಅವನಲ್ಲಿ?
ಹಾ, ಆರಾಮ್ ಅಂತೀರಾ, ಗಿರಿಯಮ್ ಅಂತೀರಾ, ಏನಿದು?
ಸುಮ್ಮನೆ ಹೋಗಪ್ಪ ನೀನು ಸುಮ್ಮನೆ. ನನ್ನ ಮೊದಲೇ ಟೆನ್ಷನ್ ಇದ್ದೀನಿ ಇಲ್ಲಿ. ಈಗ ಬರ್ಸ್ಕೊಂಬಂದ್ರೆ ಯಾರು ಅವ್ರು ಓದ್ ಯಾರಿಗಾರು ಕೊಡು, ಬರೀ ಓದ್ಲಿ.
ಎಲ್ಲಾರನ್ನ
ಓದಿರೋದು ಏನಿದೆ ಅದರಲ್ಲಿ?
ಕರೆದು ನ್ಯಾಯ ಮಾಡಿಸ್ತೀನಿ.
ಏನ್ ನ್ಯಾಯ? ಹೋಗಲ್ಲೇ ಸುಮ್ಮನೆ ಅಲ್ಲೇ ತಲೆ ನೀನ್ ಬರ್ಕೊಂಡು ಸರ್ದಾರಿ ಬರ್ಕೊಂಬಂದ ಮತ್ತೆ ಸುಮ್ಮನೆ ಹೋಗೋ, ಸುಮ್ಮನೆ ಮನೆಗೆ ಹೋಗೋ ಗುರು, ತಲೆ ತಿನ್ಬಂಡ್ ನನಗೆ.
ಇದನ್ನ ಹೆಂಗೆ ನೀವು ನನಗೆ ಗೂಬೆ ಅನ್ಬಿಟ್ರಿ? ನೋಡಿ ಕರೆಕ್ಟಾಗಿ ಮಾತಾಡಿ ಮತ್ತೆ. ನಾನು ಕೈ ಅಲ್ಲಲ್ಲ, ನನಗೆ ಗೂಬೆ ಹೆಂಗಂತ ಹೇಳ್ಬಿಟ್ರಿ ನೀವು? ಈ ನಾನು ಹಲ್ ಬ್ರ್ಯಾಂಡ್ ಟೀ ಶರ್ಟ್ ಹಾಕಿದ್ದೀರಾ, USP ಅದು ತಗೊಳ್ಳಿ, ಇದು ಓದಿ ಇನ್ನೊಂದ್ಸರಿ ನೋಡೋಣ.
ಹೋಗಲೇ ಸುಮ್ಮನೆ ಹೋಗ. ಮೆಂಟ್ಲು ಅಂತಾರೆ ಮಾತಾಡ್ತೀಯಲ್ಲಿ ತಗ್ದು ಹೋಗಲ್ಲ.
ಅಯ್ಯೋ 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 ಅಯ್ಯೋ,
ಎಲ್ಲಿಂದ ಬರ್ತೀನಿ ನೀವಲ್ಲ ರೋಡಲ್ಲಿ?
ನನಗೆ ಗೂಬೆ ಹೆಂಗೆ ಹೇಳ್ಬಿಟ್ರಿ ನೀವು? ಏನು ನಿಮ್ದ ಗಾಡಿ?
ನಾನೇ ಟೆನ್ಷನ್ ನನ್ಗೆ. ಸುಮ್ಮನೆ ಹೋಗಪ್ಪ ನೀನು, ಗಾಡಿ ಯಾರು ನಿನ್ಗೆ ಹಾಕೋದು?
ಗಾಡಿ ಯಾರ್ದು? ಅದ್ರಲ್ಲಿ ಕುತ್ಕೋತೀನಿ.
ಸುಮ್ಮನೆ ಹೋಗು.
ನೀವು ಗೂಬೆ ಹೆಂಗೆ ಹೇಳ್ಬಿಟ್ರಿ ನನ್ಗೆ ಅದೇ ಹೇಳಿ ಫಸ್ಟು. ಹಾಂ,
ಏಯ್ ಬೈಲಿ, ನೀವೆಲ್ಲ ಎಲ್ಲಿ ಹೋಗ್ತೀರಪ್ಪ ನೀವು? ಕೆಲಸ ಇದೆಯಾ?
ಇವ್ರಿಗೆ ಓದಕ್ಕೆ ಬರುತ್ತಾ?
ಬೇಡ ಬೇಡ, ಅವ್ರು ಓದೋ ಬರಲ್ಲ, ಹೋಗ್ ನೀನು.
ಮತ್ತೆ ಅವ್ರನ್ನ ಕರೆದು ನ್ಯಾಯ ಹೇಳಿದ್ರೆ ನೀವು?
ನೀನು ಹೋಗ ನೀನು ಸುಮ್ಮನೆ.
ನೀನು ಗೂಬೆ ಹಂಗೆ ಏನು ಹೇಳ್ಬಿಟ್ರಿ ನೀವು?
This is too much. ನಾನು ಎಷ್ಟು ಒಳ್ಳೆಯವನು. ಇದು ಇದು ಹೋದಾಗ
ಓದ್ಬೇಡಪ್ಪ ನೀನು, ಓದ್ ನಿನ್ ತಲೆ ಕೆಡಿಸ್ಬೇಡ ಹೋಗ ಅವ್ರು.
ಗೊತ್ತಾಗಲ್ಲ ನಾವು.
ಓದ್ಬೇಡಪ್ಪ ನೀನು, ಓದ್ ನಿನ್ ತಲೆ ಕೆಡಿಸ್ಬೇಡ ಹೋಗ ಅವ್ರು.
ಗೊತ್ತಾಗಲ್ಲ ನಾವು.
ನೀವು ಓದಿ ಅಣ್ಣ.
ಏ ಬಾಗುರು,
ಎಲ್ಲಪ್ಪಣ ಬನ್ನಿ, ಎಲ್ಲಪ್ಪಣ ಅವ್ರಿಗೂ ನ್ಯಾಯ ಮಾಡ್ಸೋಣ, ಈ ನಾಯಿಗೂ ನ್ಯಾಯ ಮಾಡ್ಸೋಣ.
ಏ ನೀನ್ ಸುಮ್ನೆ ಹೋಗಪ್ಪ ನೀನು. ನಾಯಿ ನಿಮ್ಮ ಮಾಡ್ಸ ಹೋಗು.
ಇಲ್ಲಿ
ನಾನ್ ಮತ್ತೆ ತೆಗ್ದು ಹೊಡೆದ್ರ ಮೇಲೆ ಸರಿ ಇಲ್ಲ, ಅವ್ನು ಸರಿ ಇಲ್ಲ ಇವನು.
ಏನ್ ಹಿಂಸೆ ಕೊಡ್ತಾರಪ್ಪ ನೋಡಕ್ಕೆ, WF Undertaker ತರ ಇದೀರಾ.
ಏ ನೀವು ಹೋಗಿ ಮಾರ್ರೆ ಅಂತೇಳಿ
ಆಯ್ತು, ಕ್ಷಮೆ ಆಗ್ಲಿ, ಕ್ಷಮೆ ಆಗ್ಲಿ.
ಬೇಡ ಬೇಡ ಮಾತಾಡ್ಬೇಡ.
ಆಯ್ತು, ಇಲ್ಲಿ ಬನ್ನಿ.
ಹೊಡೆದ್ಬಿಟ್ಟು ಸುಮ್ಮನೆ ನನಗೆ ಕೋಪ ಬಂದು ನಾನು ಸರಿ ಇಲ್ಲ ಮನ್ಸ ಮತ್ತೆ ತಿಳ್ಕೊಬೇಡ.
ಸರಿ, ಕ್ಷಮೆ ಆಗ್ಲಿ.
ನ್ಯಾಯ ಮಾತಾಡ್ತೀನಿ ನೀವು ಹೋಗಪ್ಪ ಸುಮ್ಮನೆ, ನನಗೆ ಏನ್ ಬೇಡ.
ನಾನು ಆಯ್ತು, ಒಂದು ನಿಮಿಷ ಕೇಳ್ತೀರಾ ಅಣ್ಣ?
ಎಲ್ಲಿ ಗೊತ್ತು? ಏ ಅವನೇ ಅಲ್ಲಿ ಗೊತ್ತೇನು ಕೆಲ್ಸಕ್ಕೆ?
ಅಣ್ಣ ಅಣ್ಣ ಇಲ್ಲಿ ನೋಡಿ ಅಣ್ಣ.
ಅಣ್ಣ ಸುಮ್ಮನೆ ನೀವು, ನಾನು ಮತ್ತೆ ಸುಮ್ಮನೆ ಹೋಗ್ತೀಯ?
ಅಣ್ಣ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ನನ್ನ ಮಾತು ಕೇಳಿ ಅಣ್ಣ.
ಬೇಡ ಬೇಡ, ನಾನು ಮಾತಾಡಲ್ಲ ಅಂತ ಸುಮ್ಮನೆ ಹೋಗು, ಸುಮ್ಮನೆ ಹೋಗಪ್ಪ, ಬೇಡ ನೀನು ಸುಮ್ಮನೆ ನನ್ನ ತಲೆ ತಿನ್ ಬೇಡ, ಹೋಗಪ್ಪ ನೀನು.
ನಾವು ತಮ್ಮ
ನಾವು ಮತ್ತೆ ಏನೋ ಅದು ಟೆನ್ಷನ್ ಇದ್ರೆ ಏನು ಬೇಡ, ಸುಮ್ಮನೆ ಹೋಗ್ರಿ ನೀವು, ಬಂದು ಹಂಗೆಲ್ಲ ಮಾಡಬಾರ್ದು.
ಓಕೆ ಅಣ್ಣ, ಬರ್ತೀನಿ, ಬಾಯ್ ಅಣ್ಣ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ನೋಡಿ ಅಣ್ಣ.
ಇಲ್ಲಿಕೋ ಕೆಳಗಡೆ.
ಹೇಳಿ ಅಣ್ಣ.
ಗೊತ್ತಿಲ್ಲ ಹೇಳ್ಬೇಕೇನು?
ಅಣ್ಣ
ನಮ್ಗೆ ಗೊತ್ತಿಲ್ಲಪ್ಪ, ನಾವು ಓದಿಲ್ಲ.
ಒಂದ್ ಸ್ವಲ್ಪ ಓದ್ಬಿಟ್ಟು ಹೇಳ್ಬಿಡಿ ಎಲ್ಲಿದೆ ಇದು ಅಡ್ರೆಸ್, ಎಲ್ಲಿ ಬರುತ್ತೆ ಅಂತ.
ಏನ್ ಮಾಮ?
ನಿಮ್ಮ ಅಮ್ಮಾರ
ಗೊತ್ತಿಲ್ಲ ಅಣ್ಣ.
ನಮ್ಮ ಮಾಮನೇ. ನನಗೆ ಗೊತ್ತಿಲ್ಲ, ಹೋಗ್ ಹೋಗ್ 560068.
ಗೂಬೆ ಏನ್ ಮರ್ಯಾದೆ ಕೊಡಿ ಒಂಚೂರು.
ಯಾರು ಇವಾಗ ಓದಿದ್ ಯಾರು?
ಹಲೋ, ಈ ಮಾಮ
ಯಾರಪ್ಪ?
ಅಣ್ಣ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತೀರಣ್ಣ.
ಯಾರು ಓದಿದ್ ಯಾರು?
ಅಲ್ಲ ಗೂಬೆ ಒಂಚೂರು ಮನುಷ್ಯನ ಮರ್ಯಾದೆ.
ಯಾರು ಯಾವ ಓದಿದ್ಯಾರು ಇವಾಗ?
ಸುಮ್ಮನೆ ಇರಿ ಅಣ್ಣ.
ಅಲ್ಲ ಓದಿದ್ಯಾರು ಇವಾಗ?
ಆಲ್ರೆಡಿ ಗ್ರೌಂಡ್ ಎಲ್ಲ ಖಾಲಿ ಇದೆ, ಆಲ್ರೆಡಿ ಗ್ರೌಂಡ್ ಎಲ್ಲ ಖಾಲಿ ಇದೆ.
ಹಾ ಹಾ
ಸ್ವಲ್ಪ ಮರ್ಯಾದೆ ಕೊಡಿ. ನೋಡಿ, ನಾವು ನಿಮಗೆ ಮರ್ಯಾದೆ. ಅಣ್ಣ ನೋಡಿ ಹಿಂಗೆ ಬಂದೆ ಅಣ್ಣ, ಇದೆ ಅಡ್ರೆಸ್ ಹೇಳಿ ಅಣ್ಣ ಅಂದೆ.
ಹೋಗೋಣ, ಗೊತ್ತಿಲ್ಲ.
ಅಣ್ಣ ಇರ್ಲಿ, ಏನೇ ಇರ್ಲಿ, ಗೂಬೆ ಹೆಂಗ್ ಹೇಳಿದ್ರು ಇವರು?
ಇರ್ಲಿ ಹೋಗೋಣ, ಅವ್ರು ಗೊತ್ತಿಲ್ಲ.
ಯಾರು ಹೇಳಿ ನಾ ಓದ್ನಾ?
ನಿಮ್ಮ ಮಾಮ ಅಂದ್ರಲ್ಲ ನೀವು ಎಲ್ಲೋ.
ಯಾರು ಅವರು?
ಏಯ್ ಮಾಮ ಯಾಕಮ್ಮ? ಮಾಮ ಯಾಕೆ ಸುಮ್ಮನೆ ಅವ್ನು ಹೊಡಿತಾನೆ ಮಾಮ?
ನೋಡಿ
ಇಲ್ಲ ಅವನು
ಹಾ ನೋಡಿ ಮಾಮ, ಹಾ ನಡಿ ಅಂದ್ರಲ್ಲ ಮಾಮ. ನೋಡಿ
ಅಲ್ಲ, ಯಾರು ನೀನು ಗುರ್ತು ಇಲ್ಲ ಪರಿಚಯ ಇಲ್ಲ ಮಾಮ ನೋಡ್ರೆ.
ಒಂಚೂರು ಮನುಷ್ಯಂಗೆ ಮರ್ಯಾದೆ ಕೊಡ್ಬೇಕು. ಜನ ಯಾವತ್ತು ಒಳ್ಳೇದು ಒಳ್ಳೇದು ಕೆಟ್ಟದ್ದು ಇರುತ್ತೆ.
ಏ ನಡಿಯಪ್ಪ, ಅಲ್ಲ ನಡಿ.
ಆಲ್ಬರ್ಟೋ ಡಿ ರಿಯೋ ಇದ್ದಂಗೆ ಇದ್ರ WF ಅಲ್ಲಿ. ಆದ್ರೂ ನೀವು ತಪ್ಪು ಗೂಬೆ ಅಂತ ಹೇಳ್ಬಿಟ್ರು. ಅಣ್ಣ ಒಂದು ಅಡ್ರೆಸ್ ಕೇಳಿದ್ರೆ ಒಂಚೂರು ಮರ್ಯಾದೆ ಕೊಡಿ. ಗೂಬೆ ಯಾಕೆ ಹೇಳ್ತೀರಾ ನೀವು?
ನಿಮ್ಗೆ ಯಾರು ಹೇಳಿದ್ ನಿಮ್ಗೆ?
ಗೂಬೆ ಅಂದಿಲ್ಲ ಅಣ್ಣ.
ಇಬ್ರು ಸೇರ್ಕೊಂಡು ಗೂಬೆ ಅಂತೀರ, ಒಂಚೂರು ರೆಸ್ಪೆಕ್ಟ್ ಕೊಡಿ.
ಇಲ್ಲಿರೋ ಮಾತು ಅಲ್ಲ,
ಆಲ್ಬರ್ಟೋ ಡಿ ರಿಯೋ ಇದ್ದೀರಾ, ಗಡ್ಡ ಆ ಥರ ಬಿಟ್ಟಿದ್ದೀರಾ.
ಇವಾಗ ಯಾಕಪ್ಪ ಏನು?
ಮಾಮ
WWF ಅಲ್ಲಿ ಇದಾರಲ್ಲ ಆಲ್ಬರ್ಟೋ ಡಿ ರಿಯೋ ಹಂಗಿದಾರ ಅಣ್ಣ.
ನಾನಿದ್ದೀನಿ ನೋಡು.
ಅಲ್ಲಲ್ಲ, ಇವಾಗ ಇಲ್ಲಿರೋ ಮಾತು ಮಾತಾಡ್ತೀಯಲ್ಲ.
ಅಣ್ಣ ಅಣ್ಣ
ರೆಸ್ಪೆಕ್ಟಿಂಗ್ ಕೊಡೋದು ನೀನ್ ಕಲಿ, ರೆಸ್ಪೆಕ್ಟಿಂಗ್ ಕೊಡೋದು ನೀನ್ ಕಲಿ ಫಸ್ಟ್.
ನಾನೇನಂದೆ ಕೆಡ್ದಾಗ ಏನ ಅಣ್ಣ ಇರಿ, ಕೆಡ್ದಾಗ ಏನೋ ಹೇಳಿದ್ನಣ್ಣ, ಕೆಡ್ದಾಗ ಏನೋ ಹೇಳದ್.
ಅಲ್ಲ, ರೆಸ್ಪೆಕ್ಟಿಂಗ್ ನೀವು ಕೊಡೋ. ಇಲ್ಲ ಅಲ್ಲ, ರೆಸ್ಪೆಕ್ಟಿಂಗ್ ನೀವು ಕೊಡೋದು ಕಲೀರಿ ಫಸ್ಟ್.
ರೆಸ್ಪಾಂಡಿಂಗ್ ಯಾವ್ದು ಅದು? Responding on the ಫೀರಿಯನ್ಸ್ depending under ಸ್ಪೀರಿಯನ್ B 195 pound Alberto Del Rio ಅನ್ನ. ಅಲ್ಲ, ಇದು ಅಡ್ರೆಸ್ ಎಲ್ಲಿದೆ ಹೇಳಿ ಅಂದ್ರೆ ನೀವು ಹೆಂಗೆ ನನಗೆ ಗೂಬೆ ಅಂತ ಹೇಳ್ಬಿಟ್ರಿ ನೀವು ಮಾಮ ಇಬ್ರು ಸೇರ್ಕೊಂಡು.
ಚೆನ್ನಾಗಿದೆ.
ಹಾ, ಒಂದ್ ಸ್ವಲ್ಪ ಮರ್ಯಾದೆ ಕೊಡಿ ಮನುಷ್ಯರಿಗೆ.
ಬಿಡು.
ಎಲ್ಲಿ?
ನೀನೇ ಹೊಡೆದ್ಬಿಡು ಬಾ, ನೀನೇ ಹೊಡೆದ್ಬಿಡು ಬಾ ಗುರು.
ಹಾ ಹಾ ನೋಡಿ, ಇಬ್ರು ಸರಿಯಾಗಿದ್ದೀರಾ, ಇಬ್ರು ಸೇರ್ಕೊಂಡು ವಿಮಲ್ ತಿನ್ಕೊಂಡು.
ಯಾಕೆ ಮಾಮ?
ಹಾ, ಒಂದ್ ಸ್ವಲ್ಪ ಮರ್ಯಾದೆ ಕೊಡಿ ಮನುಷ್ಯರಿಗೆ. ಯಾರೋ ದೊಡ್ಡವ್ರು ಬರ್ತಾರೆ ತಾತ, ರೆಸ್ಪೆಕ್ಟ್ ಕೊಡ್ಬೇಕು. ಗೊತ್ತಿಲ್ಲ ಹೋಗೋ ಗೂಬೆ ಅಂತ ಹೇಳ್ಕೊಡ್ತಾರೆ. ಚಿಕ್ಕ ಹುಡುಗರಿಗೆ ಒಳ್ಳೆ ಸಂದೇಶ ಕಳ್ಸ್ಕೊಡ್ಬೇಕು ನೀವು.
ಆಯ್ತು ಬಿಡು, ಇನ್ಯಾಕೆ ಸುಮ್ಮನೆ.
ಆಯ್ತು ನಡಿಯೋಣ.
ನಿಮ್ಗಿನ್ನ ಚಿಕ್ಕ ಹುಡುಗನವನು ಎಲ್ಗೆ?
ಅಲ್ಲ ಆಯ್ತು ನಡಿ. ಅಲ್ಲ, ರೆಸ್ಪೆಕ್ಟಿಂಗ್ ನೀವು ಕೊಡ್ಬೇಕು, ಹೇಳ್ಬೇಕು.
ರೆಸ್ಪೆಂಡಿಂಗ್ ಅಂಡರ್ ಸ್ಪೀರಿಯನ್ WWE heavyweight champion ಅಂತ.
ಬಿಡು ಮಾಮ, ಎರಡು
ಅಲ್ಲ, ಎಲ್ಲ ಇವಾಗ ಎಲ್ಲ ಗಾಚಾರ ಕಮ್ಮಿ ಆಗ್ಬಿಟ್ಟು ಬನ್ನಿ.
ಏನ್ ಅಲ್ಲ, ನೀವು ಹಳೆ ರೌಡಿ ಇರ್ಬೇಕೇನೋ, ಅದೇನಿದ್ರು ಅವಾಗ, ಇವಾಗೆಲ್ಲ ಅವೆಲ್ಲ ಏನಾಗಲ್ಲ.
ಹಾ ಹಾ ಹಾ
ಏನಣ್ಣ ಅಣ್ಣ, ಅವಾಗೆಲ್ಲ
ಸರಿ ನಡಿ. ಯಾಕೆ ಸುಮ್ಮನೆ BP rice
ಏನ್ ಮಾಡ್ತೀರಾ ಏನು? ಗೂಬೆ ಅಂತ ಹೆಂಗ್ ಹೇಳ್ಬಿಟ್ರಿ ನೀವು?
ಹೇಳಿದ್ ಯಾರು?
ಯಾರು ಹೇಳಿದ್ದು ನೀವು?
ಅಣ್ಣ, ಈ ಕಡೆ ಬಾ ಅಣ್ಣ.
ಮಾಮ
ಕುತ್ಕೋ ಬಾ. ಯಾಕೆ ನಾನು ಹೇಳಿಲ್ಲ, ಕ್ಯಾಮ್ರಾ ಇದೆ ಮಾಮ.
ಜೋರಾಗಿ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ. ಕೇಳಿಸ್ಬೇಕಲ್ಲ ಎಲ್ಲರಿಗೆ. ನೀವು ನನಗೆ ಗೂಬೆ ಅಂತ ಹೇಳಿದ್ದು. ಎಷ್ಟು ಚೆನ್ನಾಗಿ ನೋಡ್ತೀರ ಹೇಳಿ ಅನ್ಕೊಂಡು ಅಲ್ಲಿ ನೋಡಿ ಬೈಯೋದು ಮತ್ತೆ. ಅಡೋ
ಏಯ್ ಸುಮ್ಮನೆ ಏನಪ್ಪ, ಏನು ಎಷ್ಟೊತ್ತು ಮಾತಾಡ್ತೀನಿ?
ನಾವು ಸುಮ್ಮನೆ ಇರಿ ಅಣ್ಣ, ನೀವು ನನ್ ಗೂಬೆ ಹೆಂಗಂತ ಹೇಳ್ಬಿಟ್ರಿ ಇವರು.
ಸುಮ್ಮನೆ ನನ್ನ ಅಂದಾನೆ ಮಸ್ತಾಗಿ, ನೀವು ಇಟ್ಕೊಂಡಿರೋ
ಓ, ನೀವು ಮಾಮನಾ?
ಯಾರನ್ನಾಗ್ಲಿ ನನಗೂ ಅಂದಾನೆ ಮಸ್ತಾಗಿ.
ಯಾರನ್ನಾಗ್ಲಿ. ಓ, ನಿಮ್ಗೂ ಮಾಮ ಅಂದವ್ರಾ?
ಮಾಮ ಅಂತಲ್ಲ, ನನ್ನ ಅಣ್ಣ ಬೇಕು ಅವನಿಗೆ, ಅವನ ತಮ್ಮ ಬೇಕು.
ಅಣ್ಣ ನಿಮ್ಗೆ ಇನ್ನೂ 18, ಸುಮ್ಮನೆ ಇರಿ, ಇನ್ನೂ 18 ನಿಮ್ಗೆ.
ಆಯ್ತು ಬಿಡು.
ಒಂಚೂರು ಏನ್ ನಗ್ತಿದ್ರ, ಮರ್ಯಾದೆ ಕೊಡ್ರಿ ಒಂದ್ ಸ್ವಲ್ಪ. ಯಾರೋ ದೊಡ್ಡವ್ರು ಚಿಕ್ಕವ್ರು ಬರ್ತಾರೆ, ಒಂದ್ ಸ್ವಲ್ಪ ಮರ್ಯಾದೆ ಕೊಡೋದನ್ನ ಕಲಿಬೇಕು. ನಗ್ತಾ ಇದೀರಾ ಖಾಲಿ ಗ್ರೌಂಡ್ ಇಟ್ಕೊಂಡು. ಸಂಡೇ ಸಂಡೇ ಮಾತ್ರ ಕ್ರಿಕೆಟ್ ಆಡೋದಣ್ಣ ಇಲ್ಲಿ. ನೋಡಿ, ಒಳ್ಳೆ ಸಂದೇಶಗಳು ಕೊಡಿ ಅಣ್ಣ.
ಸರಿ.
ಏನ್ ತಾತ ಇದು ಏನಣ್ಣ?
ನಾನು 18 ವರ್ಷ ಸಾಕಂತ.
ಸರಿ, ನೀವು 18 ವರ್ಷ ನಿಂತ್ಕೊಳ್ಳಿ, ಇಲ್ಲಿ ಬಂದು ನೋಡೋಣ.
18 ವರ್ಷ ಅಂತ ಹೇಳ್ತೇನೆ ನನಗೆ.
ನಗ್ತಾರಿ ಚೆನ್ನಾಗೆ. ಗೂಬೆ ಅಂತ ಹೇಳಿದ್ರಲ್ಲಣ್ಣ, ಇದು ತಪ್ಪು.
ಹೋಗೋಣ ಯಾಕಣ?
ಗೂಬೆ ಹೇಳ್ಬಾರ್ದು, ತಪ್ಪು ತಾನೆ?
ಸರಿ ಹೋಗಿ, ಯಾಕೆ ಸುಮ್ಗೆ?
ಮತ್ತೆ ಇದರಲ್ಲಿ ಇದು ಇದು ಅಜ್ಜಿ ಬನ್ನಿ ಇಲ್ಲಿ, ನ್ಯಾಯ ಮಾಡಿ ನೀವೇ.
ಯಾಕೆ ಸಾರಿ ಕೇಳ್ಬೇಕು ನಾನು? ಅಲ್ಲ, ನಾನೇನು ಗೂಬೆ ಹೇಳಿಲ್ವೇ?
ಗೂಬೆ
ಹೇಳ್ಬೇಕು. ನಾವು ಓದಿಲ್ಲಲ್ಲ ಗೂಬೆ ಅಂದ್ಬಿಟ್ಟು. ನಾನು ಓದಿದ್ನ? ಯಾರು ಓದಿದ್ದು?
ನೀವು ಗೂಬೆ ಅಂದಿಲ್ಲ ನೀವು.
ಯಾರು? ನಾನು ಹೇಳೇ ಇಲ್ಲ ನಿನ್ನ ಹತ್ರ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಟ್ಟೇಳಿ. ಅಜ್ಜಿ ಬನ್ನಿ, ಒಂದು ನಿಮಿಷ ಬನ್ನಿ ಇಲ್ಲಿ.
ನಾನೇ ಕೇಳಿ.
ಅಲ್ಲ, ಅಣ್ಣನಿಗೆ ಅಡ್ರೆಸ್ ಕೇಳಿದ್ರೆ ನನ್ಗೆ ಗೊತ್ತಿಲ್ಲ ಹೋಗೋ ಗೂಬೆ ಅಂತವ್ರೆ. ಇದೇನಾ ಮರ್ಯಾದೆ ಕೊಡೋದು ದೊಡ್ಡವ್ರು ಚಿಕ್ಕವ್ರಿಗೆ? ನಾನು ಆ ಅಣ್ಣನಿಗಿನ್ನ ಎಷ್ಟು ದೊಡ್ಡವನು ಗೊತ್ತಾ? ಆ ಅಣ್ಣನಿಗೆ 49 ಇರ್ಬೇಕೇನೋ, ನನಗೆ 69, ಈ ಅಣ್ಣನಿಗೆ 18. ನಗ್ತಾನೆ ಇದ್ದೀರಾ ಒಂದು ಸ್ವಲ್ಪ?
ಚಡ್ಡಿ ಹಾಕಿದಾರ ಅವರು.
ಹಾಂ, ಇವಾಗ ಇದು ಎದ್ದು ಬಂದಿರ, ಸ್ಕೂಲ್ಗೆ ಹೋಗ್ತಿದ್ರಣ್ಣ?
ಸ್ಕೂಲ್ಗೆ ಹೋಗೋದವರು.
ಸರಿ ಬಿಡಿ, ಇನ್ನೊಂದ್ಸರಿ ಮರ್ಯಾದೆ ಕೊಡಿ. ಹಾಂ,
ಆಯ್ತು ಹೋಗೋಣ.
ಏನು ಆವಾಜ್ ಆಗ್ತೀರಾ ಮತ್ತೆ? ರೆಸ್ಪೆಕ್ಟ್. ನಿಮ್ಮ ಮಾಮ ಇರ್ಬೇಕೇನೋ, ನಾನೆಲ್ಲ ಸರಿ ಇಲ್ಲ ಹೇಳ್ತಾ ಇದ್ದೀನಿ. ಹಾಂ, ನೀವು ಅವಾಗ ಹುಲಿ, ಇವಾಗ ಇಲಿ. ನಾವು ಅವಾಗ ಇಲಿ, ಇವಾಗ ಹುಲಿ.
ನಡಿ ನಡಿ.
ಓಕೆ, ಕೈ ಕೊಡಿ. ಯಾಕೆ ಯಾಕೆ ಕೈ ಯಾಕೆ ಕೊಡಲ್ಲ ನೀವು ಹೇಳಿ ಫಸ್ಟು.
ಯಾಕೆ ಕೈ ಕೊಡ್ಬೇಕು?
ಸರಿ ಬರ್ತೀನಣ್ಣ, ಕೈ ಕೊಡಿ. ಇಲ್ಲ ಹಾಯ್ ಮಾಡಿ ಒಂದು. ಅಲ್ಲಿ ನೋಡಿ ಕ್ಯಾಮ್ರಾ. ಆಹಾ, ಹೆಂಗ್ ಕಣ್ಣಾಗ ಕಣ್ಣಿಡ್ಕೊಂಡು ನೋಡ್ರಿ ನೀವು.
ಏ ಇವ್ರು ಹೇಳಿದ್ದು.
ನೀವು
ನೀವು ಸ್ವಲ್ಪ ಗೊತ್ತಲ್ಲ ಅಣ್ಣ, ಮತ್ತೆ ಬನ್ನಿ ಅಣ್ಣ ಅಂದ್ರೆ ಬರ್ತಾ ಇಲ್ಲ ನೀವು.
ನಾವು
ಅಣ್ಣ ಎಲ್ಲರೂ ಹಾಯ್ ಮಾಡಿ, ಸದಾ ಎಲ್ಲ ಹಾಯ್ ಮಾಡಿ.
ತಿರ್ಗಿ ಅಣ್ಣ, ತಿರ್ಗಿ ಅಣ್ಣ ಹಂಗೆ.
ತಾತನಿಗೆಲ್ಲ ನೋಡಿ, ನಾನು ಬೇಗೂರಲ್ಲಿ ಇರ್ತೀರಾ ಜಾಸ್ತಿ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ನೋಡಿ ಅಣ್ಣ. ಏನಣ್ಣ ಇದು?
ನನಗೆ ಗೊತ್ತಿಲ್ಲ, ಹೋಗೋ ಗೂಬೆ ಅಂತ ಬರ್ದವ್ರೆ.
ಏನಣ್ಣ ಹಂಗೆ ಹೇಳ್ತಾ ಇದ್ದೀರಾ?
ಬರ್ದವ್ರು ನೋಡು.
ಅಲ್ಲ, ನೀವು ಗೂಬೆ ಅಂದ್ರೆ ಗೂಬೆ ಅಂತ ಯಾರಾದರೂ ಬರೀತಾರಾ? ಇಲ್ಲಿ ನೋಡಿ,
ನಮ್ಗೆ ಓದಕ್ ಬರಲ್ಲ.
ಏನು ಸ್ವಲ್ಪ ಮರ್ಯಾದೆ ಕೊಡಿ ಅಣ್ಣ, ನಾವು ಮನುಷ್ಯರು ತಾನೆ, ನಾವು ಮನುಷ್ಯರು.
ಏನ ಬಚ್ಚಕ್ರಂಗ ವಾರ್ಷಿಕರದೇ ಸೊನ್ನಿಂದು
ಇದು ನೋಡಿ, ಸುಮ್ಮನೆ ಇರಿ ಅಣ್ಣ, ನಾನೇನಿಗೆ ಓದಿಸ್ಬೇಕು?
ಹೋಗಲ್ಲ, ಯಾರು ಓದಿರೋ
ನನಗೆ ಗೊತ್ತಿಲ್ಲ ಹೋಗೋ ಗೂಬೆ ಅಂತಾರೆ ಅಡ್ರೆಸ್ ಕೇಳಿದ್ರೆ ತಪ್ಪಾನೆ ಅಣ್ಣ?
ಆ ಥರ ಬರ್ತವ್ರೆ ಅಂತಾರೆ.
ಸುಮ್ಮನೆ ಇರಿ ಅಣ್ಣ, ಈ ಥರ ಎಲ್ಲ ದಬ್ಬಾಳಿಕೆ ಮಾಡಬಾರ್ದು ಯಾರ ಮೇಲೇನು.
ಹೌದಾ?
ನಾವು ಎಲ್ಲಿಂದನೋ ಬಂದಿರ್ತೀರಿ, ಒಂದು ಸ್ವಲ್ಪ ಯಾರೋ ಅಡ್ರೆಸ್ ಕೇಳಿದ್ರೆ ಮರ್ಯಾದೆ ಕೊಡಬೇಕು.
ಹಾ, ಹ್ಞೂ.
ಈ ಬೇರೆ ಕಡೆ ಎಲ್ಲ ಹೋದರೆ, ಆಚೆ ಕಡೆ ಈ ಉತ್ತರ ಕರ್ನಾಟಕ ಆ ಕಡೆ ಇಲ್ಲ ಇವ್ರ ಥರ ಯಾರು ನೀವು ಎಲ್ಲಿದ್ದೀರೋ ಗೊತ್ತಿಲ್ಲ, ಬಟ್ ಈ ಥರ ಎಲ್ಲ ಹಿಂಸೆ ಮಾಡಬಾರ್ದು.
ನಾವು ಯಾವ ಕಡೆಯಿಂದ ಬಂದಿದ್ದೀವಿ? ನಾವು ಈ ಥರ ತಂದು ಕೊಡ್ಬೇಡ, ಅಲ್ಲೋಗಿ ಯಾರೋ ಗೊತ್ತಿರೋರು ಕೊಡೋಗು.
ಅಲ್ಲ, ಮತ್ತೆ ನೀವು ಹೆಂಗೆ ಗೂಬೆ ಅನ್ಬಿಡ್ರಿ ನನ್ನ?
ನಮ್ಗೆ ಗೊತ್ತಿಲ್ಲ, ಹೋಗ್ರಿ.
ನೀವು ಹೆಂಗೆ ಗೂಬೆ ಅನ್ಬಿಡ್ರಿ ನನ್ನ?
ಹಿಂಗೆ ನಿಮ್ ಬೆಳಗ್ಗೆ ನಾವು ಏನೋ ಟೆನ್ಷನ್ ಇದೆ, ಹೋಗಿ ಸುಮ್ಮನೆ.
ಗೂಬೆ ಅನ್ಬಿಟ್ರೆ ನಮಗೆ ಬೇಜಾರಾಗಲ್ವಾ ಅಣ್ಣ?
ಬೇರೆಯವ್ರ ಕೈ ಕೊಟ್ಟು ಚೆಕ್ ಮಾಡಿಸಿ, ಇಲ್ಲ ಅಂದ್ರೆ
ಅಣ್ಣ ನಾಗರಾಜ್ ಅಣ್ಣ, ಇವಾಗ ನೋಡಿ ಗೂಬೆ ಅನ್ಬಿಟ್ರೆ ಬೇಜಾರಾಗಲ್ವಾ? ಪ್ರಕಾಶ್ ಅಣ್ಣ, ಒಂದು ಸ್ವಲ್ಪ ಏನಂದ್ರೆ ಮನುಷ್ಯನ ಮರ್ಯಾದೆ ಇರುತ್ತೆ. 560068 ಗೂಬೆ ಅಂತ ಹೇಳ್ತಾವ್ರು ನನಗೆ.
ಇದು ಬೇಗೂರು.
ತಪ್ಪಾನೆ ಇವ್ರು ಗೂಬೆ ಅಂದಿದ್ದು.
ಬೇಗೂರು ಅಡ್ರೆಸ್ ಯಾವುದು? ಬಟ್ ಅದ್ರಲ್ಲಿ ಏನ್ ಬರ್ದವ್ರು ನಮ್ಗೆ ಗೊತ್ತಿಲ್ಲ ಅಲ್ಲ.
ಅಲ್ಲ, ನಿಮ್ಗೆ ಗೊತ್ತಿಲ್ಲ, ಆದ್ರೆ ಇವ್ರು ನಮ್ಗೆ ಗೂಬೆ ಹಂಗೆ ಹೆಂಗ್ ಹೇಳ್ಬಿಟ್ರಣ್ಣ?
ಅದ್ರಲ್ಲಿ ಆ ಥರ
ಏನಾದ್ರು ಮಾತಾಡಿ ಅಣ್ಣ.
ಹೋಗಪ್ಪ ಸುಮ್ಮನೆ, ಬೆಳಗ್ಗೆ ಬೆಳಗ್ಗೆ ಯಾಕೆ ತಲೆ.
ಬೆಳಿಗ್ಗೆ ಇಲ್ಲ ಅಣ್ಣ, ಆಫ್ಟರ್ನೂನ್ ಆಗ್ತಿದೆ ಆಲ್ರೆಡಿ, 12 ಗಂಟೆ ಆಗಿರ್ಬೇಕೇನೋ. ಹ್ಞೂ, ಮತ್ತೆ ಬೆಳಿಗ್ಗೆ ಹೆಂಗಾಗುತ್ತೆ? ನೋಡಿ ನೋಡಿ, ಬೈಯೋದು ನೋಡಿ.
ಬೇರೆಯವ್ರ
ಅಲ್ಲ, ನಾವು ಇವ್ರು ಹೆಂಗ್ ಬೈತಾರೆ ನೋಡಿ, ನನಗೆ ಬೇಜಾರು.
ಏ ನಿಮ್ಗೆ ಯಾಕ್ರಿ ನಾವು ಭಯನಾ?
ಮತ್ತೆ ನಮ್ ಗೂಬೆ ಅಂತ ಹೆಂಗ್ ಹೇಳ್ಬಿಟ್ರಿ ನೀವು?
ನೀನು ಒಳ್ಳೆ ಮಾತು ಹೇಳ್ತೀಯಲ್ಲ ನೀನು.
ನೀವು ಗೂಬೆ ಅಂತ ಹೇಳ್ಬಾರ್ದು, ತಪ್ಪು ಅಣ್ಣ.
ಅದ್ರಲ್ಲಿ ಬರ್ದಿರೋದು ಆ ಥರ ಅಂದ್ರೆ ನಾವೇನ್ ಮಾಡೋದು?
ನೋಡಿ, ನಿಮ್ಗೆ ಗೊತ್ತಿಲ್ಲ ತಾನೇ ನೀವು?
ಇಲ್ಲಿ ಬರೋ, ನಾವೊಂದು ಕ್ಯಾಮ್ರಾ ಪೊಸಿಷನ್ ಕಣಕಣ.
ಸಾರಿ ಅಣ್ಣ, ತಮಾಷೆ ಮಾಡಿದಣ ಅಣ್ಣ, ಸಾರಿ ಅಣ್ಣ, ಇದು ಪ್ರೋಗ್ರಾಮ್ ಅಣ್ಣ, ಸಾರಿ.
ಇರ್ಲಿ ಇರ್ಲಿ, ಆಯ್ತು ಬಿಡೋಣ.
ಒಂದು ಹಾಯ್ ಮಾಡಿ.
Thank you.
ಈ ಅಡ್ರೆಸ್ ಎಲ್ಲಿದೆ ನೋಡಿ.
ನಮಗೆ ಗೊತ್ತಿಲ್ಲ ಅದಲ್ಲ.
ಏನದು?
ಏನು ನನಗೆ ಗೊತ್ತಿಲ್ಲ. ಗೋಬೆ.
ಆ
ನನಗೆ ಗೊತ್ತಿಲ್ಲ.
ಏನಂತೆ ಮಾಮ? ಮಾಮ ಏನಂತೆ?
ಗೊತ್ತಿಲ್ಲ.
ಅಡ್ರೆಸ್ ಎಲ್ಲಿದೆ ನೋಡತ್ತನ, ಅಡ್ರೆಸ್ ನಮ್ಗೆ ಕನ್ಪಡಿತೀವಿ.
ನನಗ್ ಗೊತ್ತಿಲ್ಲ ಹೋಗೋ ಗೂಬೆ.
ಗೋಬೆ.
ಏನಿದು? ಏನಿದು ಹಿಂಗ್ ಬೈತಾರ? ಸ್ವಲ್ಪ ಮನುಷ್ಯತ್ವ ಇರ್ಬೇಕು ಮನುಷ್ಯನಿಗೆ.
ಇರದ ಆ ಥರ ಬರ್ದಾರ ಏನು?
ಅಲ್ಲ, ಹೆಂಗ್ ಇದ್ ಬಿಡುತ್ತೆ, ಹೆಂಗ್ ಇದ್ ಬಿಡುತ್ತೆ ಹೇಳಿ? ನಾವು ಗೂಬೆನಾ? ಗೂಬೆ ತರ ಕಾಣ್ತೀನ ನಾನು?
ನೀವು ಹೆಂಗ್ ಕಾಣ್ತೇನೆ ಗೊತ್ತು ನಿಮ್ಗೆ ಗೊತ್ತು ಅವ್ರಿಗೆ ಗೊತ್ತು.
ನಗ್ತಿದ್ರಲ್ರಿ,
ಇಲ್ಲ ಸರ್, ಅದು ಇದ್ರಲ್ಲಿ ಅದೇ ಥರ ಬರ್ದಾರಲ್ಲ.
ನನಗ್ ಗೊತ್ತಿಲ್ಲ ಹೋಗೋ ಗೂಬೆ ಅಂತ ಹೇಳ್ತಾರೆ ಅಡ್ರೆಸ್ ಕೇಳಿದ್ರೆ. ದಬ್ಬಾಳಿಕೆ ಮಾಡ್ತಿದ್ದೀರ ನೀವು ನಮ್ಮ ಮೇಲೆ ನೀವೇ.
ಯಾರು ನಮ್ಗೆ ಡಬಲ್ ಬರ್ತಾ
ಅಲ್ಲ, ಏನಿದೆ
ಏನು ಅಡ್ರೆಸ್ ನಮ್ಗೆ ಗೊತ್ತಿಲ್ಲ, ನಾವು ಓದಿಲ್ಲ, ಅನ್ಪಡಿದ್ದೀವಿ, ಅನ್ಪಡಿದ್ದೀವಿ ನಾವು.
ಅಡ್ರೆಸ್ ಕೇಳಿದೆ ಅಷ್ಟು ಆಯ್ತು.
ಹೇಳ್ರಿ ಸರ್, ಓನರ್ ಸಾಬ್ರಿ, ನಾವು ಅನ್ಪಡ್, ನಮ್ಗೆ ಬರಕ್ಲ ಸಾಲಿ ನಾವು ಹೊಡ್ಯಕ್ ಬಂದ್ವಿ ಸುಮ್ಮನೆ, ಅಲ್ಲ ಹೊಡ್ಯಕ್ ಬಂದ್ವಿ ಸುಮ್ಮನೆ ಕೂತ್ವಿ.
ಅದಕ್ಕೆ ಹೊಡೆಯಕ್ ಬರ್ತಿದ್ದೀರಾ ನಮ್ಮನ್ನ? ಈಗ ನೋಡಿ, ಈಗ ನೋಡಿ ನೋಡಿ ಹೆಂಗ್ ಮಾಡ್ತಿದ್ದೀರಾ ನೀವು. ನೀವು ನೋಡಿ ಹೆಂಗ್ ಮಾಡ್ತಿದ್ದೀರಾ ನೀವು.
ಹೊಡ್ಯಕ್ ಬಂದ್ರೆ ಒಂದು ಮಾತು ಅನ್ಬೇಕು, ನಮ್ಗೆ ಅನ್ಪಡಿದ್ವಿ, ನಾವು ಓದಿಲ್ಲ, ನಾವು ಗೂಬೆಂದಿವಿ, ನಾವು ಒಂದು ಮಾತು ಅಂದಿಲ್ಲ ಕೇಳಲಿ.
ಅಲ್ಲ, ನೀವು ಗೂಬೆ ಅಂತ ಹೆಂಗ್ ಹೇಳಿದ್ರಿ? ನೀವು ಅಂದಿಲ್ಲ
ಅಲ್ಲ ಮಾಮ,
ಮಾಮ, ನೀವಿಬ್ರು ಸೇರ್ಕೊಂಡ್ಬಿಟ್ಟಿದ್ದೀರಾ.
ನಾವು ಯಾರು ಮಾಮಿಲ್ಲ ಹಳೆ ಇಲ್ಲ, ನಾವು ಕೂಲಿ ಮಾಡೋ ಮನುಷ್ಯರು ಸುಮ್ಮನೆ ಕುಂತೀವಿ.
ಆದ್ರೂ ನೀವು ತಪ್ಪು ತಪ್ಪಾನೆ ಮಾಡೋದು.
ಮಾತಾಡ ಯಾರನ್ನ ಯಾವ್ದು ಅಂದಿಲ್ಲ, ಅಂದಿಲ್ಲ,
ಗೂಬೆ ಹೆಂಗ್ ಹೇಳ್ಬಿಟ್ರಿ ನನ್ನ? ನೀವು ನನಗೆ ಗೂಬೆ ಅಂದಿಲ್ಲ, ಯಾಕಂದಿಲ್ಲ?
ಅಂದಿಲ್ಲ ಅಂತ
ನೀವು ನನಗೆ ಗೂಬೆ ಅಂದ್ರಿ.
ಅಂದಿಲ್ಲ,
ಮಾಮ ಇಬ್ರು ಸೇರ್ಕೊಂಡ್ ಮಾಡ್ತಿದ್ದೀರಾ.
ಅಂದಿಲ್ಲ.
ನನ್ ಮೇಲೆ ಆಣೆ ಕೇಳಿ, ನನ್ ಮೇಲೆ ಆಣೆ ಕೇಳಿ.
ಯಾರು ನಿರ್ಮಾಣ ಅಂದಿಲ್ಲ, ನಮ್ಮ ತಾಯಾಣೆ ನಮ್ಗೆ ಅಂದಿಲ್ಲ, ನೀನು ಕೂಡ ಮಾತಾಡಿಲ್ಲ, ನಾವು ಅಂದಿಲ್ಲ ಅಂದೆ.
ನೀವು ನನಗೆ ಗೂಬೆ ಅಂದಿಲ್ಲ? ನನ್ ಗೂಬೆ ತರ ಕಾಣ್ತೀನಾ? ನೀವು ನನಗೆ ಗೂಬೆ ಅಂದಿಲ್ಲ? ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಡಿ.
ನಾವು
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಡಿ.
ನಾನು ಬರೋದಿಲ್ಲ,
ಇಟ್ಬಿಡು ಮಾಮ.
ಆ ಮತ್ತೆ ನೀವು ಗೂಬೆ ಅಂದಿದ್ದೀರ ನನಗೆ.
ಮಾಮ.
ನಾವು ಅಂದಿಲ್ಲ ಸ್ವಾಮಿ,
ಮತ್ತೆ ನೀವು ನಾಗಲಿಂಗೇಶ್ವರ ದೇವಸ್ಥಾನ ಮಾಡಿ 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 ಮಾಡಿ.
ನಾವು ಕೈ ಮ್ಯಾಗ ಕೈ
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಾಕಲ್ಲ, ಯಾರು ಮುಟ್ಟದಲ್ಲ ಹೋಗಿ ನಾವು ಕುಂತೀವಿ.
ಯಾಕೆ ಮುಟ್ ತಗೊಳ್ಳಿ, ನಾನು ಮುಟ್ಬಿಟ್ಟೆ
ಹಾಂ, ನಾವು ಮುಟ್ಟಲ್ಲ, ಕೂಲಿ ಮಾಡೋ ಮನುಷ್ಯರು ಸುಮ್ಮನೆ ಕುಂತೀವಿ. ಯಾಕೆ ಟೆನ್ಷನ್ ತಿಂತಿ, ತಲೆ ತಿಂತಿ?
ಅಣ್ಣ. ನಾನು ಕೂಲಿ ಕೆಲಸನೇ ಮಾಡೋ,
ಮಾಮ, ನಾನಲ್ಲ ಮಾಮ, ಇವರು.
ಹಾಂ,
ನೀವಾದ್ರೂ ದಬ್ಬಾಳಿಕೆ ಮಾಡಿದ್ರಿ ನಮ್ಮ ಮೇಲೆ.
ನಾವು ಯಾರ್ದು
ನೀವು ಹೆಂಗೆ ನನಗೆ ಗೂಬೆ ಅಂತ ಹೇಳ್ಬಿಟ್ರಿ ನೀವಿಬ್ರು ಸೇರ್ಕೊಂಡು?
ನಾವು ಅಂದಿಲ್ಲ, ನಾವು ಅಂದಿಲ್ಲ, ಅಂದಿಲ್ಲ.
ಯಾರು ಅದೇ ನೀವು ಅಂದಿಲ್ಲ ತಾನೆ? ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ನಾನು ಹೇಳಿ.
ನಾವು ಎಲ್ಲಿಗೆ ಬರೋದ ಯಾಕ ಅಂದಿಲ್ಲ, ಅಂದಿಲ್ಲ.
ಹಾ, ಮತ್ತೆ ನೀವು ಹೇಳಿದ್ರ ನೀವು? ಹಾ, ಹೇಳಿದ್ರ ನೀವು? ಅಂದಿದ್ದೀರಾ, ಅಂದಿದ್ದೀರಾ, ಅಂದಿದ್ದೀರಿ.
ನಡಿ ಹೋಗಿ
ನಾನ್ ಬಿಡಲ್ಲ, ನಾನು ಹೇಳ್ತಾ ಇದ್ದೀನಿ. ನಾನು ಚಪ್ಪಲಿ ಎತ್ಕೊಂಡು, ಅಯ್ಯಮ್ಮ ಅಯ್ಯೋ, ನಾನ್ ಚಪ್ಪಲಿ ಕೊಡಲ್ಲ ಹೇಳ್ತಾ ಇದ್ದೀನಿ.
ಸುಮ್ಮನೆ ಕುಂತ್ರೆ ಬಂದು ತೋಡ್ತಾರೆ. ನಾವು ಸುಮ್ಮನೆ ಮಾತಾಡಿವ, ಏನಂದಿವ, ನಮಗ್ ಬರಕಲ್ಲಪ್ಪ.
ನಾನ್ ಚಪ್ಪಲಿ ಕೊಡಲ್ಲ, ನಾನು ಹೇಳ್ತಾ ಇದ್ದೀನಿ. ನೀವು ಸುಳ್ಳು ಹೇಳಿದ್ರಿ.
ನಾವು ಸುಳ್ಳು ಹೇಳಲ್ಲ, ನಾವು ಅಂದಿಲ್ಲ, ತಲೆ ಹಾಕ್
ನೀವೇನಕ್ಕೆ ನಂಗೆ ಗೂಬೆ ಅಂದ್ರಿ? ಓ, ನನಗೆ ಹೋಗಿ ನಾನು ಸುಮ್ಮನೆ ಚಪ್ಪಲಿ ಕೊಡಲ್ಲ ಏನಿಲ್ಲ ನಾನು. ನೀವು ನನಗೆ ಗೂಬೆ ಅಂದಿಲ್ಲ ನೀವು?
ನಾವು ಅಂದಿಲ್ಲ, ನಮ್ಮ ತಲೆ ಹಾಕಿ ತಿಂತಿದ್ದಿ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಇಡಿ ಆಣೆ.
ನಾ ಯಾವ ದೇವಸ್ಥಾನಕ್ಕೆ ಬರಲೇ ಬರಕಲ್ಲ ಹೋಗಿ ನಾವು ಕುಂತಾರಿ, ಕುಂದ್ರ ಅಂದ್ರೆ ಕುಂದಿರ್ತೀವಿ ನಾವು. ಇಲ್ಲಾಂದ್ರೆ ಕೂಲಿ ಮಾಡೋ ಮನುಷ್ಯರು ಕೂಲಿಯಾರು ನೋಡ್ತೀವಿ, ಅಲ್ಲಿ ಇಲ್ಲಿ ಏನಾರು ಮಾಡಿ ಕೂಲಿ ಕೆಲಸಕ್ಕೆ
ಅವ್ರು ನಗೀತಾರಲ್ಲ ಮಾಮ.
ಅವ್ರು ನಗ್ತಾನೆ ಇದಾರೆ. ನೀವು ಇಬ್ರು ಸೇರ್ಕೊಂಡಿದ್ರಾ?
ನಾವ್ ಏನ್ ಸೇರ್
ಇಬ್ರು ಸೇರ್ಕೊಂಡು ನನ್ ಗೂಬೆ ತರ ಕಾಣ್ತಿದ್ದೀರ.
ದೇವಯ್ಯೋ
ಅಯ್ಯಬ್ಬ
ದೇವಯ್ಯೋ ಸುಮ್ಮನೆ ಬಾ ಕಡೆ, ಪೊಲೀಸನ್ ಕರ್ಕೊಂಡು ಬಾ, ಪೊಲೀಸನ್ ಕರ್ಕೊಂಡ್ ಬರ್ತೀನಿ ಬಾ, ಹೋಗಮ್ಮ.
ಅಯ್ಯಬ್ಬ. 112
ಅಲ್ಲ ಒಂದು ಉಂಟಿಲ್ಲ ಬಾ, ಪೊಲೀಸನ್ ಭೇಟಿ ಮಾಡ್ತೀನಿ ಬಾ.
112. ಚಪ್ಪಲಿ ಹಾಕೊಳ್ಳಿ, ಚಪ್ಪಲಿ ಹಾಕ್. ಆಯ್ತಾಯ್ತು, ತಮಾಷೆ ಮಾಡಿದ್ ಬನ್ನಿ.
ತಮಾಷೆ ಇಲ್ಲ ಬಾ.
ಅಲ್ಲ ಅಲ್ಲ, ತಮಾಷೆ ಮಾಡಿದ್ ಬಾಣ. ಅಲ್ಲ, ಗಾಡಿಗಳು ಬರ್ತದೆ ಬನ್ನಿ. ಇಲ್ಲ ಬಾಣ, ತಮಾಷೆ ಮಾಡಿದ್ದು. ಅದು ಅಲ್ಲಿ ಕ್ಯಾಮ್ರಾ ಇಟ್ಟಿದ್ರಿ, ಕ್ಯಾಮ್ರಾ ಇಟ್ಟಿದ್ ಬಾಣ, ಅಲ್ಲಿ ಕ್ಯಾಮ್ರಾ ಇಟ್ಟಿದ್.
ಅಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಇಲ್ಲ, ನನ್ನ ತುಣಿ ಕ್ಯಾಮ್ರಾ ಬಾಯ್.
ಅಯ್ಯಯ್ಯೋ, ಕೆಟ್ಟ ಕೆಟ್ಟದಾಗ ಬೈತವ್ರೆ
ಏ ತಮಾಷೆ ಅಲ್ಲ.
ಏನಾಯ್ತು?
ಏ ಇದು ಓದ್ ತೋರ್ಸು, ಓದ್ ತೋರ್ಸು ಅಂತ ನಾವು ಅನ್ಪಡಿದ್ವಪ್ಪ.
ಅಣ್ಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಓದಿ
ನನ್ಗೆ ಗೊತ್ತಿಲ್ಲ,
ನಿಂತ್ಕೊಳ್ಳ ಕರೆಕ್ಟಾಗಿ.
ನನಗೇನು ನಾವು ಓದಿಲ್ಲ.
ಅಣ್ಣ. ಇವಾಗ ನಾನೇನೋ ಇನ್ನೊಂದು ಚಪ್ಪಲಿ ಅಮೆರಿಕ ಕೊಟ್ಟವ್ರೆ ಅವರು.
ಅಲ್ಲಿ ಚಪ್ಪಲಿ ಅಲ್ಲೇ ಬಿಟ್ಟು ಬಂದ್ವಿ ಕಸ್ಕಂದ್ರ.
ಅವನು ಇವನು ಒಬಾಮಾ ಕೊಟ್ಟವ್ರೆ.
ಅವ್ರೇನಂದ್ರ ಈಗ?
ಒಬಾಮನ ಯಾರು ಇರೋದು ಪ್ರೆಸೆಂಟು?
ನಾವು ಯಾರು ಏನಿಂದಿಲ್ಲ, ಸುಮ್ಮನೆ ಕುಂತೀವಿ, ತಲೆ ತಿನ್ನಕತ್ತೇನ ಬಂದು. ಯಾರು ಏನು
ಜಾರ್ಜ್ ಬುಷು.
ನಾವು ಏನಂದಿಲ್ಲ, ಸುಮ್ಮನೆ ಇದ್ದು
ಅಣ್ಣ ಆರಾಮಣ್ಣ.
ಈ ಕಡೆ ಬಾಪ,
ಇವ್ರು ಏನ್ ಮಾಡಿದಾರೆ ಗೊತ್ತಾ?
ನಾವು ಏನಂದಿಲ್ಲ,
ಈ ಕಡೆ ಬಾ ಹೇಳ್ತೇನೆ.
ಗೂಬೆ ಅಂತ ಹೇಳಿ.
ನಾವು ಏನಂದಿಲ್ಲ.
ಕರೆಕ್ಟ್ ಅಲ್ಲಪ್ಪ ಇವ್ರು ಓದಕ್
ಇವರು ಬೈತಿರೋದು.
ರೌಡಿಸಮ್ಮ ನನ್ ಮುಂದೆ
ಹಾ,
ಆದ್ರೂ ನನಗೆ ಗೂಬೆ ಅಂತ ಹೆಂಗ್ ಹೇಳಿದ್ರಿ ನೀವು?
ಸುಮ್ಕೆ ನಿಂದ್ರಾಯಪ್ಪ, ನಮ್ಗೆ ಯಾಕೆ ತಲೆ ತಿಂತಿದ್ದಿ?
ನೀವು ಗೂಬೆ ಅಂತ ಹೆಂಗ್ ಹೇಳಿದ್ರಿ ನನ್ನ?
ನಾನು ಮಾತಾಡ್ಸಿಲ್ಲ ನಿನ್ಗೆ, ನಮ್ಮ ತಾಯಿ ಮಾತಾಡ್ಸಲ್ಲ ನಾನು ಹೋಗ್ ಮಾರ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ನಾನು ಹೇಳಿ. ಅದಲ್ಲ, ತಾಯಿ ನಾನೇ ನಾಗಲಿಂಗೇಶ್ವರ.
ಏನ್ ಮಾಡ್ತಿದ್ದೆ?
ಸುಮ್ಮನೆ ಕುಂತೀವಿ ನಾವು.
ಆದ್ರೂ ನೀವು ಅಮ್ಮ
ನಾ ಹೇಳ್ಕೊಂಡು ಸರಿ ಇಲ್ಲ ಮನುಷ್ಯನಿಗೆ, ಪೊಲೀಸ್ ಅಂತ ಸುಮ್ಮನೆ
ಬನ್ನಿ ಅಣ್ಣ ಬೇಗ.
ಅದೇನ್
ಸರಿ ಆಯ್ತು ಬನ್ನಿ, ನಾವು ತಮಾಷೆ.
ನಾವು ಬರಕಿಲ್ಲ ಸರಿ.
ಅಣ್ಣ ನೀನು ಬಾ, ನನ್ನ ಅಣ್ಣ, ನನ್ನ ಅಣ್ಣ ನೀವು, ನಮ್ಮ ಅಣ್ಣ. ಇಲ್ಲಿ ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ, ಟಾಟಾ ಮಾಡಿ. ಕೆಲಸ ಇಲ್ವಾ? ಕೆಲಸ ಇಲ್ವಾ?
ಸ್ವಾಮಿ ಸುಮ್ಮನೆ ಕುಂದ್ರು ಹೋಗಿ, ನಮ್ಗೆ ಆಯ್ತು.
ಓ, ಎಣ್ಣೆ ಹೊಡೆದಿದ್ರಿ?
ಎಣ್ಣೆ ಹೊಡೆದಿಲ್ಲ, ಏನು ಶರ್ಟ್ ಹೊಡೆದಿಲ್ಲ ನಾವು.
ಶಂಟ್ ಹೊಡೆದ, ಎಣ್ಣೆ ಹೊಡೆದಿಲ್ಲ, ಶಂಟ್ ಹೊಡೆದಿಲ್ಲ.